Oxford Patil college ಅದ್ಭುತ ಸಾಧನೆ. ನೀಟ್ 2025-26ನೇ ಸಾಲಿನಲ್ಲಿ 187 ವಿದ್ಯಾರ್ಥಿಗಳ ಸಾಧನೆ. 1200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು MBBS ಸೀಟ್ ಪಡೆದುಕೊಂಡ ಶಾಲೆ. ಸಂಸ್ಥೆಯ ಸಾಧನೆಗೆ ರಾಜ್ಯಾದ್ಯಂತ ಮೆಚ್ಚುಗೆ. ಅಮಿತ್ ಗೌಡ ಪಾಟೀಲ್ ನಮ್ಮ ವಿದ್ಯಾರ್ಥಿಗಳ ಶ್ರಮ ಮತ್ತು ಆಡಳಿತಾಧಿಕಾರಿಗಳ ಪರಿಶ್ರಮ ಎಂದು ಹೇಳಿದರು. Oxford Patil ಕಾಲೇಜ್ ಅದ್ಭುತ ಸಾಧನೆ.
ಉತ್ತರ ಕರ್ನಾಟಕದ ಶಿಕ್ಷಣ ಕಾಶಿಯಾಗಿ ಪ್ರಸಿದ್ಧಿಯಾದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟದ Oxford Patil PU science college ಮತ್ತು NEET Academy ಈಗ ಮತ್ತೊಮ್ಮೆ ರಾಜ್ಯದ ಗಮನ ಸೆಳೆದಿದೆ. ಸನ್ 2025-26ನೇ ಸಾಲಿನ ನೀಟ್ ಪರೀಕ್ಷೆಯಲ್ಲಿ ಈ ಸಂಸ್ಥೆಯ ವಿದ್ಯಾರ್ಥಿಗಳು 187ಕ್ಕೂ ಹೆಚ್ಚು ಸರ್ಕಾರಿ MBBS ಸೀಟುಗಳನ್ನು ಪಡೆದು ಇತಿಹಾಸ ನಿರ್ಮಿಸಿದ್ದಾರೆ. ಈ ಸಾಧನೆ ಗ್ರಾಮೀಣ ಪ್ರತಿಭೆಯ ಗೆಲುವಿನ ಚಿಲುಮೆಯಾಗಿದೆ. ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹಾಗೂ ಅಧ್ಯಕ್ಷರು ಎಂ.ಎಸ್. ಪಾಟೀಲ್ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ, ನಮ್ಮ ವಿದ್ಯಾರ್ಥಿಗಳ ಶ್ರಮ ಮತ್ತು ಗುರುಗಳ ನಿಷ್ಠೆಯಿಂದಲೇ ಈ ಯಶಸ್ಸು ಸಾಧ್ಯವಾಗಿದೆ ಎಂದು ಹೇಳಿದರು. ಮುಖ್ಯ ಅತಿಥಿ ಟಿ.ಡಿ. ಲಮಾಣಿ ಅವರು ಮಾತನಾಡಿ ಹೇಳಿದರು, ಇಲ್ಲಿಂದ ಬಡ ಹಳ್ಳಿಯ ಮಕ್ಕಳು ಸರ್ಕಾರದ ಮೆಡಿಕಲ್ ಸೀಟು ಪಡೆದು ಸಾವಿರಾರು ಮಕ್ಕಳು ಡಾಕ್ಟರ್ ಆಗಿದ್ದಾರೆ. ಇದು ಹಳ್ಳಿಯ ವಿದ್ಯಾರ್ಥಿಗಳ ಕನಸುಗಳಿಗೆ ಹೊಸ ಚೈತನ್ಯ ನೀಡಿದ ಸಾಧನೆ ಎಂದು ಶ್ಲಾಘಿಸಿದರು. Oxford Patil NEET academy ಅಡಿಯಲ್ಲಿ ಈಗಾಗಲೇ 1200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು MBBS ಹಾಗೂ 1800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು BAMS ಪದವಿ ಹಾಗೂ ಐಐಟಿ ಮತ್ತು ಇಂಜಿನಿಯರ್ ಪದವಿ ಪಡೆದಿದ್ದಾರೆ. ಇದು ಉತ್ತರ ಕರ್ನಾಟಕದ ಶಿಕ್ಷಣ ಕ್ಷೇತ್ರಕ್ಕೆ ಪ್ರೇರಣಾದಾಯಕ ಸಾಧನೆಯಾಗಿದೆ. ವರದಿ ಸಂಗನಗೌಡ ಗಬಸವಾಳಗಿ, SCN TV News, Nagarbetta.
ಯಾಕೆ ಇದನ್ನ ಹೇಳಾಕತ್ತೀನಿ ಸನ್ನಿವೇಶ ಅಂದ್ರೆ, ಎಕ್ಸಾಮ್ ಮೇಲೆ ಹೊರಗೆ ಬಂದ್ಮೇಲೆ ನಾವು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕಾಲ್ ಮಾಡಿದ್ವಿ. ಯಾಕೋ ಎಕ್ಸಾಮ್ ಹೆಂಗಾತಂತ ಕೇಳಿದ್ವಿ. ಯಾರೂ ಮಾತಾಡಕ್ಕೆ ತಯಾರಿಲ್ಲ. ಎಲ್ಲರೂ ಮಾತಾಡಿದ್ರೆ ಅಳುದೆ ಅಳುದೆ ಅಳುದೆ. ನಾನಂದೆ, ಯಾಕೋ ಎಕ್ಸಾಮ್ ಏನು ಕ್ವಶನ್ ಪೇಪರ್ ಲೇಟ್ ಆಗಿ ಕೊಟ್ಟಾರು, ಕ್ವಶನ್ ಪೇಪರ್ ಡಿಫಿಕಲ್ಟ್ ಏನ್ರ ಹೇಳ್ರು ಅಂದ್ರೆ ಒಟ್ಟ ಏನೇ ಹೇಳಕ ತಯಾರಿಲ್ಲ ಅವರು. ಇವರು ಮತ್ತೆ ಚಲೋ ಹುಡುಗರು ಅಂತ ನಾವು ಒಂದ್ ಎಂಟು ಜನನ ಗೆಸ್ ಮಾಡಿದೆ. ಅವ್ರೇನು ಇಲ್ಲ ಸರ್, ನಮಗೆ 560 ಬರ್ತೈತಿ, 580 ಬರ್ತೈತಿ, ಇವರೆಲ್ಲರೂ ತಮ್ಮ ಮಾರ್ಕ್ಸ್ ಹೇಳಕತ್ತರು. ನಾವು ಕಳೆದ ವರ್ಷ 2024ರಲ್ಲಿ 720ಕ್ಕೆ 701 ಶ್ರೇಯಸ್ ಪಾಟೀಲ್. ಇವ್ರು 560, 570 ಅಂದ್ರೆ ನನಗೆ ಅಳಕ ಚಾಲು ಮಾಡಿಬಿಟ್ಟೆ ನಾನು. ಬಲ್ಲ ನಾನು ನಮ್ಮ ರಾಜಶೇಖರ್ ಸರ್ ಇದ್ದಿದ್ದನ್ನೇ ಹೇಳ್ಬಿಡ್ತೀನಿ, ನಮ್ಮ ಆದ್ರೆ ಕದ್ದು ಮುಚ್ಚಿ ಹೇಳಕತ್ತಿಲ್ಲ. ಯಾಕಂದ್ರೆ ಒಂದು ವರ್ಷ ನಾವು ಕಷ್ಟಪಟ್ಟಿರ್ತೀವಿ, ನಮ್ಮ ಲೆಕ್ಚರ್ಸ್ ಇರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ ಇರ್ಬೋದು. ಇವ್ರು ಚಲೋ ಹುಡುಗರು 560, 580 ನಾನು ಇದು ಕಾರ್ ತರಿ ಒಳಗ್ ಚಲೋ ಮಾಡಿಬಿಟ್ಟೆ ನಾನು.
ಪಾಟೀಲ್ ಸರ್ ಅವ್ರು ಇಲ್ಲಿ ರಿಸಲ್ಟ್ ಹಾಳಾಯ್ತ ಮಿತ್ತ ರಿಸಲ್ಟ್ ಹೋಯ್ತ ನಗತ್ಬಿಟ್ರು. ಮುಂದ್ ಮಾತೇ ಬರಲ್ಲ ನಮ್ಗೆ. ಯಾಕಂದ್ರೆ ಧೈರ್ಯ ತಗೊಂಡ್ ಪಾಟೀಲ್ ಸರ್ ಅವ್ರಿಗೂ ರಿಸಲ್ಟ್ ನೋಡಿ ಕೂಗ್ಬಿಟ್ರು. ಎಲ್ಲರೂ ಬಿರಾಸರು, ನಾವು ರಾಜಶೇಖರ್ ಸರ್ ಎಲ್ಲರೂ ರಿಸಲ್ಟ್ ಹೋಯ್ತಪ್ಪ ಈ ವರ್ಷ ಒಂದು 100 MBBS ಬರಂಗಿಲ್ಲ ಅಂತ ಎಲ್ಲರೂ ಭಾಳ ಡಿಸಪಾಯಿಂಟ್ಮೆಂಟ್ ಆದ್ವಿ ನಾವು. ಡಿಸಪಾಯಿಂಟ್ಮೆಂಟ್ ಆದ್ವಿ. ಅವಾಗ ಒಂದ್ 2-3 ದಿನ ನಾ ಕಾಲೇಜ್ ಬರಲೇ ಇಲ್ಲ. ನಾನು ಸುಮ್ಮನೆ ಬರೋದು, ನಾನು ರೂಮ್ಗೆ ಹೋಗೋದು, ಮತ್ತೆ ಮನೆಗೆ ಹೋಗೋದು, ಮುಗೀತು. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ, ಯಾಕಂದ್ರೆ ನಮಗೆ 2024
Who have been completely here only with the students. Restless job they are doing. ಸತತವಾಗಿ ಪ್ರಯತ್ನ. ಆ ಕಾರಣಕ್ಕೋಸ್ಕರ ಅವ್ರ ಪ್ರಯತ್ನ ಮಕ್ಕಳ ಮೇಲೆ ಆಗ್ತಾ ಇದೆ, ಮಕ್ಕಳ ಪ್ರಯತ್ನ ಆ ರೀತಿಯಾಗಿ ಬರ್ತಾ ಇದೆ. ಇವೆಲ್ಲ ಸೇರ್ಕೊಂಡ್ಬಿಟ್ಟೆ ರಿಸಲ್ಟ್, ನಮ್ಮ ರಿಸಲ್ಟ್ ನ ಗುಟ್ಟು ಇದೇ ಆಗಿದೆ. ಸೊ ಆ ಕಾರಣಕ್ಕೆ ಇಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಲ್ಲಿ I say a great salute that the teacher is one day senior student. Yesterday where I was, yesterday where I was, today you are sitting. Yesterday where my teacher, today I am there. Today where I am, tomorrow you will be there. So this is the process, this is the cycle which has been continuously moving on. And I just express my heartfelt thanks to each and everyone. I express my heartfelt thanks to Sir is asking me what's your result, because he is going to be promised that college ಇಂದ ಅವ್ರು ಹೇಳ್ತಾ ಇದ್ದಾರೆ 200 ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ MBBS seat. ಸರಿ ಸರ್, ನೀವು 200 MBBS seat ಕೊಟ್ರೆ ನಾನು ಕಮ್ಮಿ ಅಂದ್ರೂ ಎರಡಾದ್ರೂ 625 ಕೊಡ್ತೀವಿ, ರೈಟ್?
ಹಾಗೆ ಆ ಒಂದು ಸಂಸ್ಥೆಯ ಒಬ್ಬ ಕಪ್ತಾನ್ ಇದ್ದಾನೆ. ಕಪ್ತಾನ್ ಅಂದ್ರೆ ಕ್ಯಾಪ್ಟನ್ ಅಂತ. ಆ ಕ್ಯಾಪ್ಟನ್ ಹೆಂಗಿದ್ದಾರೆ ಅಂದ್ರೆ, ಹೆಂಗ ನೀಟನ್ನ ಎಷ್ಟು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಮಾಡ್ತಾರಲ್ಲ, ಅಂತಹ ನೀಟ್ ಆದಂತ ವ್ಯಕ್ತಿತ್ವ ಹೊಂದಿರೋ ಯಾರು ಅಂದ್ರೆ ಅಮಿತ್ ಗೌಡ್ರ ಅಂತ. ಸೊ ಅಂತಹ ಒಂದು ನೀಟಾಗಿ ಬಹಳ ಸ್ಮಾರ್ಟ್ ಆಗಿ ಕಾಣುವಂತ ವ್ಯಕ್ತಿತ್ವ ನಮ್ಮ ಅಮಿತ್ ಗೌಡ್ರಲ್ಲಿದೆ. ಸೊ ಹಾಗಾಗಿ ಬಹಳಷ್ಟು ಸಂತೋಷ ಅನಿಸ್ತದೆ ನನಗೆ. ಇಲ್ಲಿ ಸುಮಾರು ಯಾರೋ ನಾವೆಲ್ಲ ಪಾಲಕರು ಎಲ್ಲೆಲ್ಲೋ ಮಂಗಳೂರು, ಬೆಂಗಳೂರು, ಉಡುಪಿನೋ, ಕಾರವಾರ ಅಲ್ಲಿ ಹೋಗ್ತಾ ಇದೀವಿ ನಾವೆಲ್ಲ ಮಕ್ಕಳಿಗೆ ನಾವು MBBS ಮಾಡಿಸ್ಬೇಕಂತ. ಆದ್ರೆ ಪಕ್ಕದಲ್ಲಿನೇ ಇದೆ ಬಹಳ ಅದ್ಭುತವಾಗಿ, ಬಹಳ ಅಗಮ್ಯವಾಗಿ, ಬಹಳಷ್ಟು ಅದ್ಭುತವಾದಂತ ಒಂದು ಶಿಕ್ಷಣವನ್ನು ಕೊಡುವಂತ ಶಿಕ್ಷಣ ಸಂಸ್ಥೆ ಇಲ್ಲಿ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಇದೆ. ಸೊ ಈ ಶಿಕ್ಷಣ ಸಂಸ್ಥೆಗೆ 4 ಆಧಾರ ಸ್ತಂಭಗಳು. ಒಂದು ಮನೆ ಆಗ್ಬೇಕಾದ್ರೆ 4 ಪಿಲ್ಲರ್ಗಳು ಬೇಕಂತೆ. ಹಾಗೆ ಈ ಶಿಕ್ಷಣ ಸಂಸ್ಥೆ ಆಗ್ಬೇಕಾದ್ರೆ 4 ಪಿಲ್ಲರ್ಗಳಂದ್ರೆ ಪಾಟೀಲ್ ಸರ್ ಅವರು, ಹಾಗೆ MS Patil sir ಅವರು ಹಿರಿಯರು, ಹಾಗೆ ಅಮಿತ್ ಗೌಡ್ರು, ಹಾಗೆ ನಮ್ಮ ದರ್ಶನ್ ಅವರು, ಇನ್ನೊಬ್ರು ಕುಮಾರ್ ಸರ್ ಅಂತ. ಈ 4 ಪಿಲ್ಲರ್ಗಳು ಯಾರಪ್ಪ ಅಂದ್ರೆ ಈ ಒಂದು ಪಾಟೀಲ್ ಶಿಕ್ಷಣ ಸಂಸ್ಥೆ 4 ಪಿಲ್ಲರ್ಗಳಾಗಿ ಹೊರಹೊಮ್ಮಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಬಹಳ ಸೌಭಾಗ್ಯವಂತರು. ಯಾಕಂದ್ರೆ ಶಿಕ್ಷಣ ಅನ್ನೋದು ದುಡ್ಡು ಗಳಿಸೋದಲ್ಲ. ವಿದ್ಯಾರ್ಥಿಗಳು ನಿಮ್ಗೆ ಹೇಳ್ತಾನೆ, ಜೀವನದಲ್ಲಿ ಸಮಾಜದಲ್ಲಿ ಹೆಂಗ್ ಬದುಕಬೇಕು ಅನ್ನೋದು ಕಲಿಸ್ಕೊಡೋದು ಶಿಕ್ಷಣ. ಅಂತ ಶಿಕ್ಷಣವನ್ನು ಯಾವ್ದು ಕಲಿಸ್ಕೊಡ್ತಾ ಇದೆ ಅಂದ್ರೆ ಪಾಟೀಲ್ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆ ಕಲಿಸ್ಕೊಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಬಹಳಷ್ಟು ತಮ್ಮ ತಂದೆ ತಾಯಿಗಳು ಬಂದಿದ್ರಿ ಅಲ್ಲ. ಕಳೆದ ಸಾಲಿನಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಅವ್ರು ಏನು ಟಾರ್ಗೆಟ್ ಮಾಡ್ತಾರಲ್ಲ, ಆ ಟಾರ್ಗೆಟ್ ಅನ್ನು ರೀಚ್ ಮಾಡುವಂತಹ ಕೆಲಸವನ್ನ ನಮ್ಮ ಪಾಟೀಲ್ ಸರ್, ಚಿರಂಜೀವಿ ಆಗಿರುವಂತಹ ಅಮಿತ್ ಗೌಡ್ರು ಮತ್ತೆಲ್ಲಾ ಸಿಬ್ಬಂದಿಯವರು ಮಾಡ್ತಾರೆ. ಸೊ ಹಾಗಾಗಿ ಯಾರ್ಯಾರೋ ಏನೇನೋ ತಂದೆ ತಾಯಿಗಳು ಮಕ್ಕಳಿಗೆ ಒಂದು ತಲೆಯಲ್ಲಿ ಕನಸನ್ನು ತುಂಬಿರ್ತೀರಿ, ಆ ಕನಸನ್ನ ನನಸು ಮಾಡುವಂತಹ ಶಕ್ತಿ ಇರುವುದು ಅದು ಪಾಟೀಲ್ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗೆ ಮಾತ್ರ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತ ಬಹಳ ಸಂತೋಷದಿಂದ ಬಂದಿದ್ದೀರಿ. ತಾವೆಲ್ಲರೂ ನಮ್ಮ ಮಕ್ಕಳ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ ಅಂತ. ಸೊ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿ.